ಈ ದೇಶದ ಪ್ರಧಾನಿ ಮಂತ್ರಿ ಲಂಗು ಲಗಾಮು ಇಲ್ಲದೆ ಮಾತನಾಡಿದರೆ ಅವರಿಗೆ ಗೌರವ ಬರ್ತಾ ಎಂದು ಅಬಕಾರಿ ಸಚಿವರಾಗಿರುವಂಥ ಆರ್ ಬಿ ತಿಮ್ಮಾಪುರ್ ಅವರು ಪ್ರಧಾನಮಂತ್ರಿ ಮೋದಿ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ನಮಗೆ ನೋವು ಅಂದರೆ ನಮ್ಮ ದೇಶದ ಪ್ರಧಾನಿಯೊಬ್ಬರು ಅತಿ ಕೆಳಮಟ್ಟದ ವಿಚಾರವಾಗಿ ಮಾತನಾಡುತ್ತಾರೆ, ಅವರಿಗೆ ಗೌರವ ತರುವುದಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು. ಏನೆಲ್ಲ ಹೇಳಿದ್ದಾರೆ ಎಂದು ಕೇಳೋಣ ಬನ್ನಿ.
ಅದೊಂದು ಚುನಾವಣೆ ಟೈಮ್ದಲ್ಲಿ ಆ ಹುಡುಗ ಸತ್ತ, ಗುಲ್ಲೆಬ್ಬಿಸ್ಬಿಟ್ಟು ರಾಜ್ಯಾದ್ಯಂತ ದೇಶಾದ್ಯಂತ ಮುಸ್ಲಿಂ ಹುಡುಗರು ಬಂದ್ಬಿಟ್ರು, ಮುಸ್ಲಿಂ ಹುಡುಗರು ಬಂದ್ಬಿಟ್ರು. ಅವನೇ ಸಿ ಬಿ I ಹೇಳ್ತಿದ್ದಲ್ಲ, ಸಹಜ ಸಾವು. ಚುನಾವಣೆ ಬಂದಾಗ ಒಂದು ಚುನಾವಣೆ ಜೊತೆ ಇದನ್ನೆಲ್ಲದನ್ನು ತಳ್ಳಿ ಹಾಕ್ತಕ್ಕಂಥ ಕೆಲಸ ಸರ್. ಇಂತಹ ವಿಚಾರಗಳಲ್ಲಿ ಎಲ್ಲೋ ಒಂದು ಕಡೆ ಡೌಟ್ ಬರ್ತಕ್ಕಂಥ. ಇವತ್ತು ಸ್ನೇಹ ಹಿರೇಮಠ ನಮ್ಮ ಸಹೋದರಿಗೆ ಆದ್ರೆ ನಾವು ಸುಮ್ಮನೆ ಇರ್ತೀವ? ಅವ್ರಿಗೆ ಯಾವನೇ ಮಾಡೋ ತಕ್ಕ ಶಿಕ್ಷೆ ಆಗಬೇಕು. ಇದು ನಮ್ಮ ನಾಡಿನ ಕಾನೂನಿದೆ. ಇವ್ರ ಅಧಿಕಾರದಾಗಿದ್ದವ್ರು ಎಷ್ಟೋಗಳಾಗಿದ್ದ ಗುಜರಾತಲ್ಲಿ ಒಂದು ದಿವಸಕ್ಕೆ ಆರು ಹೆಣ್ಮಕ್ಳ ಮೇಲೆ ಇಂತಹ ಕೇಸ್. ಆ ದೇಶದ ಇಂತಹ ಮಾತುಗಳು, ಚಿಲ್ಲರೆ ಮಾತುಗಳಿಂದ ಜನತೆ ಹೋಗ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಅವ್ರ ಪಕ್ಷದ ನಾಯಕರು ಒಪ್ಪಿಸ್ಲಿಕ್ಕೆ ಇವರು ಪ್ರಯತ್ನ ಮಾಡ್ತಕ್ಕಂಥ ಕೆಲಸ. ಇನ್ನ ರಾಜ್ಯದಲ್ಲಿ ಆ ಕೋಮುವಾದನ ಹಬ್ಬಿಸ್ತಕ್ಕಂಥದ್ದೇ ಹಬ್ಬಿಸ್ತಕ್ಕಂಥದ್ದೇ ಎಲ್ಲಿ ನೋಡ್ತೀವಿ ಅಲ್ಲಿ ಇವ್ರು. ನಾನು ಇವತ್ತು ಪೇಪರ್ದಲ್ಲಿ ನೋಡ್ತೀನಿ, ಟಿವಿ ಚಾನಲ್ದಲ್ಲಿ ನೋಡ್ತೀನಿ, ಇವ್ರ ಮಾತುಗಳು ಕೇಳ್ತೀನಿ. ಓ, ಈ ಸಣ್ಣ ಪುಟ್ಟ ಜನ ಮಾತನಾಡಿದ್ರೆ ನಮ್ಗೆ ಬೇಸರ ಆಗ್ತದೆ. ಈ ದೇಶದ ಪ್ರಧಾನಿ ಯಾರು? ಆ ಲಂಗು ಲಗಾಮಿಲ್ಲಾರ್ದ ಮಾತುಗಳು ಮಾತ್ರ ಅವ್ರಿಗೆ ಗೌರವ ಬರುತ್ತೆ. ಅವ್ರ ವ್ಯಕ್ತಿತ್ವಕ್ಕೆ ಅಗೌರವ ತರುವ ರೀತಿಯ ಮಾತನಾಡ್ತಕ್ಕ ನಮಗೆ ನೋವು ಏನಾಗ್ತದೆ, ನಮ್ಮ ದೇಶದ ಪ್ರಧಾನಿ ಮಾತುಗಳು ಇಂಥವ್ರು ಅಂತಕ್ಕಂಥ ನೋವು ನಮ್ಗೆ. ಸಣ್ಣ ಸಣ್ಣ ಲವ್ ಜಿಹಾದ್. ಏನ್ ಲವ್ ಜಿಹಾದ್? ಯಾರು ಮತಾಂತರ ಮಾಡಿದ್ದಾರೆ ಹೇಳ್ಬೇಕಲ್ಲ. ಅಶೋಕ್ ಸಿಂಘಾಲ್ ಅವರು, ಅವ್ರ ಮಗಳು ಯಾರು ಮದುವೆ ಆದರು? ಅಬ್ಬಾಸ್.
ಮುರಳಿ ಮನೋಹರ್ ಜೋಶಿ ಅವ್ರ ಮಗಳು ಯಾರು ಮದುವೆ? ಶಹಜಾನ್ ಹುಸೇನ್. ಲಾಲ್ ಕೃಷ್ಣ ಅದ್ವಾನಿ ಅವ್ರು ಯಾರ ಮಗಳು ಅವ್ರ ಮಗಳು ಯಾರು ಮದುವೆ ಆದ್ರು? ಅಲ್ತಾಫ್ ಹುಸೇನ್. ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಮಗಳು ನದೀಮ್ ಹೈದರ್ ಮದುವೆ ಆಗ್ತಾರೆ. ಪ್ರವೀಣ್ ತೊಗಾಡಿ ಅವ್ರ ಮಗಳು ಮುಸ್ಲಿಂ ಹುಡುಗ. ಇದಕ್ಕೆ ಲವ್ ಜಿಹಾದ್.